ತಿರುಗ್ತಾರೆ ಬಿಡು.
ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಮೈಸೂರಿಗೆ, ಮೈಸೂರಿಗೆ.
ಮುಂದಕ್ಕೆ ಹೋಗ್ಲಾ ನಾನು?
ಏ ಇಲ್ಲ ಕಣೋ, ಎಲ್ಲಾರ್ಗು ಅಡ್ಡ ಬರುತ್ತೆ, ಅವರು ಕೂಗಾಡ್ತಾರೆ ಆಮೇಲೆ. ಇಲ್ಲಿಂದನೇ ಝೂಮ್ ಮಾಡು.
ಆಗುತ್ತೆ, ಅವ್ರು ಅಡ್ಡ ಬರ್ತಾರೆ ಅಂತ ನಾನು.
ಇಲ್ಲ, ನಿಂತ್ಕೊಂತಾರೆ, ತಲೆ ಕೆಡಿಸ್ಕೋಬೇಡ. ಓಕೆಲ್ಲ.
ಈ ಕಾರ್ಯಕ್ರಮಕ್ಕೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ
ಮೊನ್ನೆ ಪವರ್ ಸರ್ ಹೋಗಿದ್ವಲ್ಲ, ಹಂಗೆ ಆಗಿದೆ.
ಈ ಕಾರ್ಯಕ್ರಮಕ್ಕೆ ಮಾನ್ಯ ಪಶು ಈ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ
ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇದೀಗ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಳಿದೆಲ್ಲ ಗಣ್ಯರು ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರ್ತಾ ಇದ್ದಾರೆ. ಇದೀಗ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕೂಡ ಇದೇ ವೇದಿಕೆಯಲ್ಲಿ ಆಗ್ತಾ ಇದೆ. ರಿಮೋಟ್ ಅನ್ನು ಒತ್ತುವುದರ ಮೂಲಕ ಹದಿನಾರು ಇತಿಹಾಸ, ಹಿರಿಯ ಇತಿಹಾಸ ತಜ್ಞರು ಪಿ ವಿ ನಂಜರಾಜ ಅರಸರವರು ಪುಸ್ತಕವನ್ನು ಬರೆದಿದ್ದಾರೆ. ಇದೀಗ ಅದರ ಲೋಕಾರ್ಪಣೆಯನ್ನ
ಈ ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತ ಕೋರುತ್ತಾ ಮಾಧ್ಯಮ ಮಿತ್ರರಿಗೂ ಸಹ.
ಲೋಕಾರ್ಪಣೆ ನೆರವೇರ್ತಾ ಇದೆ. ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಅವರೊಟ್ಟಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ನಡೆಸ್ತಾ ಇದ್ದಾರೆ. ಹದಿನಾರು ಇತಿಹಾಸ ನಮ್ಮೆಲ್ಲರ ಅಭಿಮಾನದ ನೆಲ ಇದು. ಅದರ ಲೋಕಾರ್ಪಣೆ ಇದೀಗ ನೆರವೇರಿದೆ. ಹಿರಿಯ ಇತಿಹಾಸ ತಜ್ಞರು ಪ್ರೊಫೆಸರ್ ಪಿ ವಿ ನಂಜರಾಜ ರವರು ಅವರಿಗೆ ಪ್ರೀತಿಪೂರ್ವಕ ಗೌರವ ಸಮರ್ಪಣೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ.
ಅಲ್ಲಿ ನೋಡು, ತಗ್ಗಿಯೋಲಿ. ಹುಷಾರಾಗಿ.
ಪ್ರೀತಿಯಿಂದ ಸನ್ಮಾನಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಅಭಿಮಾನದಿಂದ ಅವರಿಗೆ ಸನ್ಮಾನಿಸ್ತಾ ಇದ್ದಾರೆ.
ಅಂದ್ರೆ ಇವತ್ತು ಇಷ್ಟೊಂದು ತಲಾ ಆದಾಯ ಹೆಚ್ಚಿರೋದಕ್ಕೆ ಕಾರಣ ಅಂತಂತಂದ್ರೆ ಅದು ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಇವತ್ತು ಗ್ಯಾರಂಟಿ ಸ್ಕೀಮ್ಗಳ ಮೂಲಕ ಸರ್ಕಾರ ತೆರಿಗೆ ಹಣ ಏನಿದೆ, ಜನರ ತೆರಿಗೆ ಹಣ ಏನಿದೆ, ಅದು ವಾಪಸ್ ಜನರಿಗೆ ಗ್ಯಾರಂಟಿ ಸ್ಕೀಮ್ಗಳಿಂದ ಪಡ್ಕೊಳ್ಳ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದ್ರಿಂದ ಇವತ್ತು ಅವರ ತಲಾ ಆದಾಯ ಜಾಸ್ತಿ ಆಗಿದೆ. ಕರ್ನಾಟಕ ರಾಜ್ಯ ಇವತ್ತು ಹೆಚ್ಚು ಆರ್ಥಿಕ ಪ್ರಗತಿ ಹೊಂದೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಟಿ ನರಸೀಪುರದಲ್ಲಿ ಕ್ರೀಡಾಂಗಣಕ್ಕೆ ಮಂಜೂರಾತಿ ಸಿಕ್ಕಿದೆ, ಅದಕ್ಕೂ ಕೂಡ ಆರು ಕೋಟಿ ಪ್ರತಿ ಬಜೆಟ್ ನಲ್ಲಿ ಹಣ ಘೋಷಣೆ ಮಾಡಿದ್ದಾರೆ. ಮತ್ತೆ ಅದೇ ರೀತಿ ಕಾರ್ಮಿಕ ಇಲಾಖೆಯಿಂದ ನಾವು ಸಂಸ್ಥೆಗಳನ್ನ ಕಾಂಪ್ರಮೈಸ್ ಮಾಡಿರ್ತಾರೆ, ಅಂತವರು ಅಧಿಕಾರಕ್ಕೆ ಬರ್ತಾರೆ. ಆಗ ಪ್ರಜಾಪ್ರಭುತ್ವ ಅರ್ಥಹೀನ ಆಗುತ್ತೆ, ಪ್ರಜಾಪ್ರಭುತ್ವ ಅನ್ನೋದೇ ನಾಶ ಆಗೋಗುತ್ತೆ. ಹಾಗಾಗಿ ಇದು ಬಹಳ ಗಂಭೀರವಾದ ವಿಷಯ. ಹೇಳದಾಗಿ ಹೇಳಿದ್ಮೇಲೆ ಕಾರ್ಮಿಕ ಸಚಿವರು ಕೂಡ ಒಪ್ಕೊಂಡು ನಮ್ಮ ವರ್ಣಾ ಕ್ಷೇತ್ರದಲ್ಲೇ ಆ ಒಂದು ವಸತಿ ಶಾಲೆ ಬರ್ತಾ ಇದೆ. ಅದೇ ರೀತಿ ಕಾರ್ಮಿಕ ಇಲಾಖೆಯಿಂದ ಎಲ್ಲ ಯುವಕ ಯುವತಿಯರು ಅಂತ ಒಂದು ಫಾರ್ಮ್ ಸಿಕ್ಸ್ ಅಲ್ಲಿ ವಯಸ್ಸಾದವರು ತೊಂಬತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಆದವ್ರನ್ನ ಅವ್ರನ್ನ ನಮೂನೆ ನಮೂನೆ ಮಾಡಿ ಪ್ರತಿ ಒಂದು ಎಲೆಕ್ಷನ್ ಅಲ್ಲ, ಪ್ರತಿ ಎಲೆಕ್ಷನ್ ಅಲ್ಲೂ ಅಂಶ ಒಂದೇ ನಮ್ ಕೈಲಿ ಮಾಡೋಕ್ಕಾಗುತ್ತೆ. ಅದ್ರ ಮೂಲಕ ನಾವು ಋಣ ತೀರಿಸುವಂತ ಕೆಲಸ ಮಾಡ್ಬೇಕು. ಆ ಕೆಲಸನ ಸಿದ್ದರಾಮಯ್ಯರು ಮಾಡಿದ್ದಾರೆ, ನಾನು ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಬೆಂಬಲ, ಸಹಕಾರ, ಆಶೀರ್ವಾದ ಯಾವಾಗ ನಮ್ಮ
ಹಿರಿಯರೇ ಹಾಗೆಲ್ಲ ಅಧಿಕಾರಿ ವರ್ಗದವರೇ, ಈ ದಿವಸ ಬಹಳ ಒಂದು ಖುಷಿಯಾಗುವ ಒಂದು ದಿವಸ. ಮೊದಲಿಗೆ ಯಾಕೆ ಅಂತ ಹೇಳಿ
ಕಾಮಗಾರಿ ಎಲ್ಲ ಇಡೀ ವರ್ಣಾ ಕ್ಷೇತ್ರ ಕವರ್ ಆಗುತ್ತೆ. ಸೊ ಹಾಗಾಗಿ ವರ್ಣಾ ಕ್ಷೇತ್ರದ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ವರ್ಣಾ ಕ್ಷೇತ್ರದವರು ಯಾವಾಗಲೂ ಕೂಡ ಎರಡ್ ಸಾವಿರದ ಎಂಟರಿಂದ ಈ ವರ್ಣಾ ಕ್ಷೇತ್ರ ಮಾದರಿ ಗ್ರಾಮ ಆಗಿದೆ. ಇವತ್ತು ನಮ್ಮ ವರ್ಣಾ ಕ್ಷೇತ್ರದಲ್ಲಿ ತೊಂಬತ್ತು ಪರ್ಸೆಂಟ್ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿದ್ದೀವಿ. ಎಲ್ಲಾ ಕಡೆ ರಸ್ತೆ ಮತ್ತೆ ಚರಂಡಿಗಳ ನಿರ್ಮಾಣ ಮಾಡಿದ್ದೀವಿ, ಎಲ್ಲಾ ಕಡೆ ಕುಡಿಯೋ ನೀರಿನ ಸೌಲಭ್ಯ ಕೊಟ್ಟಿದ್ದೀವಿ, ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಟ್ಟಿದ್ದೀವಿ. ನಮ್ಮ ವರ್ಣಾ ಕ್ಷೇತ್ರದಲ್ಲಂತೂ ಎಲ್ಲಾ ಕಡೆ ನಾವು ಕಾಮಗಾರಿಗಳು ನಡೀತಿವೆ. ನಮ್ಮ ವರ್ಣಾ ಕ್ಷೇತ್ರ ರಚನೆ ಆಯಿತು ಎರಡ್ ಸಾವಿರದ ಎಂಟರಲ್ಲಿ. ಎರಡ್ ಸಾವಿರದ ಎಂಟರಲ್ಲಿ ಮೊದಲ ಬಾರಿ ವರ್ಣಾ ಕ್ಷೇತ್ರ ಪ್ರತಿನಿಧಿಸಿದ್ದು ಸಿದ್ದರಾಮಯ್ಯ ಅವರು. ಆಗಿಂದ ಇಲ್ಲಿವರೆಗೂ ಸುಮಾರು ಮೂರು ಬಾರಿ ಅವರು ಈ ಕ್ಷೇತ್ರ ಪ್ರತಿನಿಧಿಸಿದ್ದಾರೆ, ನಾನು ಒಂದು ಬಾರಿ ಪ್ರತಿನಿಧಿಸಿದ್ದೀನಿ. ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ಸುಮಾರು ನಾಲ್ಕು ಸಾವಿರದ ಸುಮಾರು ನಾಲ್ಕು ಕುಡಿಯೋ ನೀರಿನ ಸೌಲಭ್ಯ ಕಲ್ಪಿಸ್ಕೊಟ್ಟಿದ್ದೀವಿ. ಕಾರ್ಯ ಮತ್ತೆ ಕೆಲವು ಗ್ರಾಮಗಳಲ್ಲಿ ಮಾತ್ರ, ಸುಮಾರು ಹದಿನಾರು ಗ್ರಾಮಗಳಲ್ಲಿ ಮಾತ್ರ ಬಾಕಿ ಇದೆ. ಅದಕ್ಕೂ ಕೂಡ ಇವಾಗ ಮಂಜೂರಾಗಿದೆ. ಅದು ಕೂಡ ಇನ್ನೊಂದು ಹತ್ತು ದಿವಸದಲ್ಲಿ ಅದು ಕೂಡ ಕಾಮಗಾರಿ ಶುರು ಆದ್ರೆ ಇಡೀ ವರ್ಣ.
ಮಾನ್ಯ ಕಾರ್ಯಕರ್ತ ಬಂಧುಗಳೇ, ನಾವೆಲ್ಲ ಅದಕ್ಕೆ ಎಚ್ಚೆತ್ತುಕೊಳ್ಬೇಕು. ಯಾಕೆಂದ್ರೆ ನಮ್ಗೆ ನಮಗೊಂದು ಉದಾಹರಣೆಯನ್ನ ಕೊಡ್ತೇನೆ. ಈಗ ನಮ್ಮ ಸಂಸತ್ ನಡೀತಾ ಇರೋ ಸಂದರ್ಭದಲ್ಲಿ ವರ್ಣ ಮತಕ್ಷೇತ್ರದ ಒಬ್ಬ ಮತದಾರ ಮತದಾರನಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನನ್ನ ವೈಯಕ್ತಿಕವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಐದು ವರ್ಷ ಅವಧಿ.
ಸಣ್ಣ ನೀರಾವರಿ ಇಲಾಖೆ ನಲವತ್ತೊಂದು ಕೋಟಿ ರೂಪಾಯಿಗಳ ಯೋಜನೆ, ಮಾಂಡ್ಯ ಕಾವೇರಿ ವಂಚಿನ ಬಳಿ ಕಾಮಳ್ಳಿ ಗ್ರಾಮದ ಕೆರೆಗಳಿಗೆ ಕಬಿನಿ ನೀರಿನಿಂದ ನೀರು ತುಂಬಿಸುವ ಕಾಮಗಾರಿ ಒಂದು ಕೋಟಿ ರೂಪಾಯಿಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ಗ್ರಾಮಸ್ಥರಿಂದ ಆಹ್ವಾನವನ್ನು ನಡೀತಾ ಇದೆ. ದಯವಿಟ್ಟು ಯಾರು ಕೂಡ ನೂಕುನುಗ್ಗಲು ಮಾಡಿಕೊಳ್ಳಬೇಡಿ.
ಇಲ್ಲಿಂದ ಮಾದೇವಪ್ಪ ಅವ್ರ ಮನೆ ಊಟಕ್ಕಂತೆ.
ಹಾಂ, ಅಯ್ಯೋ, ನಮ್ಮ ಜಗದೀಶ್ ಸರ್ ಅಡ್ಡ
ಯಾರ
ಜಗದೀಶ್ ಸರ್
ಅವ್ರೆಲ್ಲ ಬೇಕಂತ.
ಎಲ್ಲ ಈಸ್ಕೊಬೇಕಲ್ಲಮ್ಮ.
ಗ್ರಾಮ ಪಂಚಾಯಿತಿ ನೌಕರರಿಗೆ ನೇಮಕಾತಿ ಪತ್ರವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ನೀಡಲಿದ್ದಾರೆ. ನಂಜನಗೂಡು, ಟಿ ನರಸೀಪುರ ಹಾಗೂ ಮೈಸೂರು ತಾಲೂಕಿಗೆ ಸಂಬಂಧಪಟ್ಟಂತಹ ಒಟ್ಟು ಇಪ್ಪತ್ತಾರು ಗ್ರಾಮ ಪಂಚಾಯಿತಿ ನೌಕರರಿಗೆ ನೇಮಕಾತಿಯಾಗಿದೆ. ಅದರಲ್ಲಿ ಸಾಂಕೇತಿಕವಾಗಿ ಒಂಬತ್ತು ಜನಕ್ಕೆ ಇಲ್ಲಿ ನೀಡಲಾಗ್ತಾ ಇದೆ ಬಂಧುಗಳೇ.
ಯಾರು ಯಾರೋ ಹೊಸ ಗೀತ.